ನನ್ನೆಲ್ಲ ಸ್ನೇಹ ಬಂಧು ಮಿತ್ರರಿಗೆ ಕೂಡ ನಮಸ್ಕಾರ ಹೇಳ್ತೇನೆ. ವೀರ ಕೆಂಗ ಹನುಮಪ್ಪ ನಾಯಕರು ಕಟ್ಟಿದಂಥ ಒಂದು ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ ಇವತ್ತು. ಸಿಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಬಸವಪಟ್ಟಣದ ಈ ಒಂದು ಪ್ರದೇಶದ ಮುಂದುವರೆದ ಭಾಗ ಅದನ್ನ ತೋರಿಸ್ತಾ ಇದ್ದೇನೆ. ನಮ್ಮ ಸ್ನೇಹಿತರಿರ್ತಕ್ಕಂಥ ವೀರೇಶ್ ಸರ್ ಬಂದಿದ್ದಾರೆ ಹೊಳಲ್ಕೆರೆಯಿಂದ, ಮತ್ತೆ ಸ್ನೇಹರೊಂದ ನಮ್ಮ ಗೆಳೆಯರು ಕೂಡ ಬಂದಿದ್ದಾರೆ. ಅವ್ರ ಕರ್ಕೊಂಡು ದರ್ಶನ, ಸ್ವಾಮಿ ದರ್ಶನ ಮಾಡಿಬಿಟ್ಟು ಇಲ್ಲಿರ್ತಕ್ಕಂಥ ಇತಿಹಾಸವನ್ನ ಬಹಳ ವಿರೋಚಿತವಾಗಿ ಹೇಳಲಿಕ್ಕೆ ಈ ಸ್ಥಳೀಯರು ಅವ್ರ ಜೊತೆಗೆ ನಾವು ಸ್ವಲ್ಪ ಮಟ್ಟಿನ ವಿಚಾರವನ್ನು ತಿಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಬನ್ನಿ ಹೋಗೋಣ ಅಲ್ಲಿಗೆ, ತಡ ಮಾಡೋದು ಬೇಡ ಸರ್, ಬನ್ನಿ. ಸ್ನೇಹಿತರೆ, ಈ ಊರಿನ ಮುಖಂಡರು ಮತ್ತೆ ಸ್ಥಳೀಯರು, ಈ ಇತಿಹಾಸವನ್ನು ಬಲ್ಲಂತವರು ಮತ್ತೆ ಗುರುಗಳು ಇದ್ದಾರೆ ನಮ್ಮ ಜೊತೆಗೆ. ಈ ಒಂದು ಇತಿಹಾಸವನ್ನ ತುಂಬಾ ಸಂಕ್ಷಿಪ್ತವಾಗಿ ನಿಮ್ಮ ಜೊತೆಗೆ ಹಂಚ್ಕೊಂತಾರೆ. ನನ್ನ ಗುರುಗಳು ತುಂಬಾ ಚೆನ್ನಾಗಿ ವಿವರಣೆ ಕೊಡ್ತಾರೆ. ಈ ಒಂದು ವಿವರಣೆಯನ್ನ ತಗೊಳ್ಳೋಣ, ಬನ್ನಿ ಹೋಗೋಣ, ಒಳಗಡೆ ಹೋಗೋಣ.
ಈ ದಾಗಿನಕಟ್ಟೆ ಅಂತಕ್ಕಂಥದ್ದು ಬಸವಪಟ್ಟಣದ ಪಾಳೆಗಾರರ ಕಾಲದಲ್ಲಿ ಅತಿ ಅತಿ ಹೆಚ್ಚು ಬೇಡ ಜನರನ್ನು ಹೊಂದಿರತಕ್ಕಂತಹ ಗ್ರಾಮವಾಗಿತ್ತು. ಬಸವಪಟ್ಟಣದ ಪಾಳೆಗಾರರು ಅಂತಂದು ಹೇಳಿದ್ರೆ ಈ ಕರ್ನಾಟಕದ ಇತಿಹಾಸದಲ್ಲಿ ತನ್ನದೇ ಆದಂಥ ಒಂದು ಛಾಪವನ್ನು ಮೂಡಿಸಿದ್ರು ಸಹ ಇತ್ತೀಚಿನ ದಿನಗಳಲ್ಲಿ ಈ ಬಸವಪಟ್ಟಣದಲ್ಲಿ ಪಾಳೆಗಾರರು ಇದ್ರ ಅನ್ನೋದೇ ಒಂದು ಡೌಟ್ ಆಗಿ ಪರಿಣಮಿಸಿದೆ. ಇಲ್ಲಿ ಸಾಕಷ್ಟು ಕುರುಹುಗಳು, ಆ ಪಾಳೆಗಾರರು ಆಳ್ವಿಕೆ ಮಾಡಿದಂಥ ಸಾಕಷ್ಟು ಕುರುಹುಗಳು ಇದ್ರೂ ಸಹ ಯಾವುದೋ ಪಟ್ಟಭದ್ರ ಹಿತಾಸಕ್ತಿಗಳು, ಐತಿಹಾಸಿಕ ಹಿತಾಸಕ್ತಿಗಳು ಇದನ್ನ ಮರೆಮಾಚ ಅಂತ ಪ್ರಯತ್ನ ಮಾಡಿರ್ಬೋದು ಅಂತೇಳಿ ನಿಮ್ಮಂಥ ಸ್ಫೂರ್ತಿದಾಯಕ ಯುವಕರು ಹುಡ್ಕೊಂಡು ಇತಿಹಾಸವನ್ನು ಕೆಲ್ಕೋದಕ್ಕೋಸ್ಕರ, ಇತಿಹಾಸವನ್ನು ಉಳಿಸೋದಕ್ಕೋಸ್ಕರ ನಮ್ಮೂರಿಗೆ ಬಂದಿರೋದು ತುಂಬ ಸಂತೋಷದ ವಿಚಾರ. ಇಲ್ಲಿ ನಮ್ಮೂರಿನ ಪರವಾಗಿ ಮತ್ತು ನಮ್ಮ ಸುತ್ತಮುತ್ತಲಿನ ನಮ್ಮ ಸರ್ವ ಸಮುದಾಯಗಳ ಪರವಾಗಿ ನಿಮಗೆ ಒಂದು ಸ್ಪೆಷಲ್ ಹ್ಯಾಟ್ಸಪ್ ಅನ್ನ ಹೇಳ್ತೇನೆ. ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ದಾಗಿನಕಟ್ಟೆ, ನಾವು ಇಲ್ಲಿ ನಿಂತಿರ್ತಕ್ಕಂಥ ಜಾಗ. ಇದು ವೀರ ಕೆಂಗಣ್ಣ ನಾಯಕನ ಕಾಲದಲ್ಲಿ ಏನಾಗಿತ್ತು ಅಂದ್ರೆ, ಅವರೊಂದು ಬೇಡ ಪಡೆಗಳನ್ನ ಅಥವಾ ಅವ್ರೇನೋ ವಿಶ್ರಾಂತಿ ಪಡಿಬೇಕಾದಾಗ ಇಲ್ಲಿ ಸುಮಾರು ಗಿಡ ಮರಗಳು, ದೊಡ್ಡ ದೊಡ್ಡ ಆಲದ ಮರಗಳು, ಅರಳಿ ಮರಗಳು ಇದ್ವಂತೆ. ಇಲ್ಲಿ ಬಂದು ವಿಶ್ರಾಂತಿ ಪಡಿತಿದ್ರಂತೆ. ವಿಶ್ರಾಂತಿ ಪಡಿಬೇಕಾದಾಗ ಇಲ್ಲೊಂದು ಮೂರ್ತಿ, ಯಾವುದೋ ಒಂದು ಶಾಂತ ದೇವಸ್ಥಾನ ಒಂದು ವಿಗ್ರಹ ಇತ್ತಂತೆ. ಆ ವಿಗ್ರಹಕ್ಕೆ ಯಾವತ್ತೂ ಬೇಡ ಪಡೆಗಳು ಯಾವುದೇ ಒಂದು ಬೇಟೆ ಹೋಗ್ಲಿ ಅಥವಾ ಇನ್ನೊಂದು ನೆರೆ ರಾಜ್ಯದ ಮೇಲೆ ಯುದ್ಧಕ್ಕೆ ಹೋದಾಗ ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಿದ್ರಂತೆ. ಈ ಪೂಜೆ ಮಾಡ್ಕೊಂಡು ಹೋಗ್ಬೇಕಾದಾಗ ಇಲ್ಲಿ ಪೂಜೆ ಮಾಡಿದಾಗ ಅವ್ರಿಗೆ ಯಾವತ್ತೂ ಗೆಲುವು, ಅವರ ಮನಸ್ಸಿಗೆ ನೆಮ್ಮದಿ ಇದ್ದ ಕಾರಣ ಅವ್ರೇನ್ ಮಾಡಿದಂತೆ ಇದನ್ನ ಒಂದು ಪೂಜ್ಯ ತಾಣವಾಗಿ ಮಾಡ್ಕೊಂಡು ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನವನ್ನ ಇಲ್ಲೇ ಯಾಕೆ ನಾವು ಕಟ್ಬಾರ್ದು ಅಂತೇಳಿ ಅವರು ಅಕ್ಕಪಕ್ಕದ ರಾಜ್ಯ ಅದಕ್ಕೂ ಮತ್ತೆ ಇದನ್ನ ಇಲ್ಲೊಂದು ಕಲ್ಲು ಉದ್ಭವ ಮೂರ್ತಿ ಈಗೇನ್ ಕಾಣ್ತಾ ಇದೆಯಲ್ಲ ಉದ್ಭವ ಮೂರ್ತಿ, ಆ ಉದ್ಭವ ಮೂರ್ತಿಯನ್ನ ಗೋಟುಗುಣಿ ರಂಗ ಅಂತ ಕರೀತಾರೆ. ಗೋಟುಗುಣಿ ರಂಗ ಅಂತಂದ ಹೇಳಿದ್ರೆ ಏನಂದ್ರೆ, ಪಾಳೆಗಾರರ ವಂಶಸ್ಥರ ಮನೆಯಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಮಕ್ಕಳು ಬಂದು ಆ ಒಂದು ಗುಂಡಿ ಒಂದು ಸಣ್ಣ ಮಕ್ಕಳಿದ್ದಾಗ ಗುಂಡಿ ತೋಡಿ, ಈಗಿನ ಮೊಬೈಲ್ ಆಟಗಳಲ್ಲ, ಅವಾಗೆಲ್ಲ ಮಣ್ಣು ಕಲ್ಲಿನ ಜೊತೆಗೆ ಆಟ ಆಡೋಲ್ಲ. ಈ ಗುಂಡಿ ಮೇಲೆ ಬಂದು ಆ ಕಲ್ಲಿನ ಮೇಲೆ ಬಂದು ಗುಣಿ ತೋಡ್ತಾ ಇದ್ರಂತೆ. ಆ ಗುಣಿ ತೋಡಿದಂತ ಗುಣಿಗಳನ್ನ ನಾವು ಇವತ್ತು ನೋಡ್ಬೋದು. ಅದು ಉದ್ಭವ ಮೂರ್ತಿಯಾಗಿ ಇದಾಗಿದೆ. ಆ ಗೋಟುಗುಣಿ ರಂಗನ ದೇವಸ್ಥಾನವನ್ನ ಇವತ್ತು ಇಷ್ಟು ಬೃಹದಾಕಾರವಾಗಿ ಕಟ್ಟಿದಂತಹ ಕೀರ್ತಿ ಆ ಮಹಾನ್, ನಾವು ಇವತ್ತು ಯಾವತ್ತೂ ನೆನೆಬೇಕಾದಂತಹ ಮಹಾನ್ ನಾಯಕ ಕೆಂಗಣ್ಣ ನಾಯಕರು ಸೇರಿದ್ದು ಅಂತೇಳಿ ನಾನು ಹೇಳೋದಕ್ಕೆ ಇವತ್ತು ಇಷ್ಟಪಡ್ತೀನಿ. ಈ ಕೆಂಗಣ್ಣ ನಾಯಕರು ಇದನ್ನ ಒಂದೇ ದಿನಕ್ಕೆ ಅವರು ಒಂದು ಥೀಮ್ ಇಟ್ಕೊಂಡಿದ್ರು. ಈಗ ಶಹಜಾನ್ ಇರ್ಬೋದು, ಇವತ್ತು ವಿಶ್ವವಿದ್ಯಾ ವಿಖ್ಯಾತ ತಾಜ್ಮಹಲ್ ಕಟ್ಟಿರ್ತಕ್ಕಂಥ ಶಹಜಾನ್ ಇರ್ಬೋದು, ಆಮೇಲೆ ಗೋಲ್ ಗುಂಬಜ್ ಕಟ್ಟಿರ್ತಕ್ಕಂಥ ಆದಿಲ್ ಶಾಹಿ ಯಾರೇ ಇರ್ಬೋದು, ಅವರವೇ ಒಂದೊಂದು ಥೀಮ್ ಇರ್ತಾವೆ. ಅದೇ ರೀತಿ ನಮ್ಮ ಕೆಂಗಣ್ಣ ನಾಯಕರದ್ದು ಒಂದು ಥೀಮ್ ಇತ್ತು. ಅದೇನಂದ್ರೆ ಒಂದೇ ರಾತ್ರಿಗೆ ಈ ದೇವಸ್ಥಾನವನ್ನ, ನನ್ನ ಆರಾಧ್ಯ ದೈವನ ದೇವಸ್ಥಾನವನ್ನ ನಾನು ಮಾಡಿ ಮುಗಿಸ್ಬೇಕು ಅಂತೇಳಿ ಇಟ್ಕೊಂಡಿರ್ತಾರೆ. ಆ ಥೀಮ್ಗೆ ಅವರ ಮಿತ್ರ ರಾಷ್ಟ್ರ, ಮಿತ್ರ ರಾಜ್ಯಗಳಿಂದ ಎಲ್ಲ ಲೇಬರ್ಸ್ ಅನ್ನ, ಕೂಲಿ ಕಾರ್ಮಿಕರನ್ನ ಕರ್ಸ್ಕೊಂಡು ಎಲ್ಲ ಇದಕ್ಕೆ ಮೆಟೀರಿಯಲ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಒಂದೇ ರಾತ್ರಿಗೆ ಕಟ್ಟೋದಕ್ಕೆ ಪ್ರಯತ್ನ ಮಾಡ್ತಾರೆ. ಕಟ್ಟಿದ್ರಂತೆ. ಅದು ಒಂದ್ ಬೆಳಗಿನ ಜಾವ ಕೋಳಿ ಕೊಕ್ಕಂತ, ಅವಾಗ ಈಗಿನ ರೀತಿ ಅಲ್ರಾಮ್ ಅಲ್ಲ, ಅವಾಗ ಕೋಳಿ ಕೂಗಿದ ಮೇಲೆ ಎತ್ತರ ಆಗ್ತಾ ಇತ್ತು. ಅದಕ್ಕೆ ಬೆಳಗಿನ ಜಾವ ಕೋಳಿ ಕೂಗಕ್ಕೆ ಇಷ್ಟೆಲ್ಲ ಬೃಹದಾಕಾರದ ದೇವಸ್ಥಾನವನ್ನ ಮಾಡಿ ಮುಂದೆ ಸ್ವಲ್ಪ ಅರೆಕೊರೆ ಆಗಿದ್ದನ್ನ ಅಲ್ಲಿಗೆ ಬಿಟ್ಟು ಹೋಗಿದ್ದನ್ನ ನಾವು ನೋಡ್ಬೋದು.
ಗಾಳಿ ಗೋಪುರ, ಗಾಳಿ ಗೋಪುರ.
ಈಗ ಗಾಳಿ ಗೋಪುರವನ್ನ ಅರ್ಧ ಆಗಿರ್ತಕ್ಕಂಥದನ್ನ ನಾವು ಈಗಲೂ ಸಹ ನೋಡ್ಬೋದು. ಅದಕ್ಕೆ ಈ ಆ ದಿನಗಳಿಂದನೂ ಇದು ಹೆಂಗೆ ಅಂದ್ರೆ ಇತಿಹಾಸಕ್ಕೆ ಪುರಾವೆಗಳಿಲ್ಲ ಇತಿಹಾಸ ಆಗಿ ಬಾಯಿಂದ ಬಾಯಿಗೆ ಹಂಗೆ ನಮ್ಮ ತಾತಾರು ಹೇಳ್ತಿದ್ರು.
ಲಾಕ್ ತೆಗೆಯೋದು
ಅವರಿಂದ ಇನ್ನೊಂದು ಅಪ್ಪರ ಪೀಳಿಗೆಗೆ ಬಂತು, ಈಗ ನಮ್ಮ ಪೀಳಿಗೆಗೆ ಬಂತು, ನಮ್ಮಿಂದ ಮುಂದಿನ ಪೀಳಿಗೆ. ಇದಕ್ಕೆಲ್ಲೂ ದಾಖಲೆಗಳು, ಸ್ಪಷ್ಟ ದಾಖಲೆಗಳು ಇಲ್ಲದೆ ಹೋಗಿದ್ರಿಂದ ಕುರುಹುಗಳನ್ನೇ ನಾವು ದಾಖಲೆಗಳನ್ನಾಗಿ ಮಾಡ್ಕೊಂಡು ಇವತ್ತು ನಿಮ್ಮಂತ ಯುವಕರ ಟೀಮು, ಇತಿಹಾಸ ಆಸಕ್ತಿ ಇರ್ತಕ್ಕಂಥ ಟೀಮು ಮುನ್ನುಗ್ಗಿರ್ತಕ್ಕಂಥದ್ದು ನಮಗೆ ಬಹಳ ಸಂತೋಷದ ವಿಚಾರ.
ಬಸವಪಟ್ಟಣದ ಪಾಳೆಗಾರರು 16 ಮತ್ತು 17ನೇ ಶತಮಾನದ ಕಾಲಘಟ್ಟದಲ್ಲಿ ಉಪಯೋಗಿಸಿರ್ತಕ್ಕಂಥ ಶಸ್ತ್ರಾಸ್ತ್ರಗಳ ಒಂದಿಷ್ಟು ಸಂಗ್ರಹ ಈ ಊರಿನ ಗ್ರಾಮಸ್ಥರು ಮಾಡಿದ್ದಾರೆ. ಅವ್ರಿಗೆ ತುಂಬಾ ನಾವು ಹ್ಯಾಟ್ಸಪ್ ಅನ್ನ ಹೇಳ್ತೀವಿ.
ಇತಿಹಾಸ ಪ್ರಿಯರೇ, ನಾನಾಗಲೇ ಹೇಳ್ತಾ ನಿಮಗೆ ಸುರಾಯಿ ಗುಡಿ ಬಗ್ಗೆ ಹೇಳಿದೆ. ಸುರಾಯಿ ಅಂದ್ರೆ ಏನಂತ ಹೇಳಿದ್ರೆ ರಾಜರು ಉಪಯೋಗಿಸ್ತಕ್ಕಂತಹ ಶಸ್ತ್ರಾಸ್ತ್ರಗಳು ಅಂತ ಹೇಳಿದೆ. ನೋಡಿ, ಈಗಲೂ ಸಹ ಅಂದಿನ ಕಾಲದಲ್ಲಿ 15, 16ನೇ ಶತಮಾನದ ಕಾಲದಲ್ಲಿ ಇರ್ತಕ್ಕಂತಹ ಸುರಾಯಿಗಳನ್ನ ನಾವು ನೋಡ್ಬೋದು. ಇವನ್ನ ಸುರಾಯಿಗಳು ಅಂತ ಕರೀತಾರೆ. ಸುರಾಯಿ ಅಂದ್ರೆ ಯುದ್ಧ ಮಾಡ್ಸೋದಕ್ಕೆ ಬಳಸ್ತಕ್ಕಂತಹ ಈಟಿ, ಬರ್ಚಿಗಳು ಏನ್ ಬರ್ತದ್ವಲ್ಲ, ಇನ್ನೂ ಹಲವು ಖಡ್ಗಗಳಿರ್ಬೋದು, ಅವೆಲ್ಲವೂ ಸಹ ತತ್ರಾಣಿ ಅಂತಕ್ಕಂಥದ್ದು.
ತತ್ರಾಣಿ.
ಆ ರಾಜರು ಬೇಟೆ ಹೋದಾಗ ಅಥವಾ ಯುದ್ಧಕ್ಕೆ ಹೋದಾಗ ನೀರನ್ನು ಸಂಗ್ರಹಿಸಿ ತಮ್ಮ ಬೆನ್ನಿಗೆ ಕಟ್ಕೊಂಡು ಹೋಗ್ತಕ್ಕಂಥ ತತ್ರಾಣಿ ಅಂತ ಕೇಳಿರ್ಬೋದು ನೀವು.
ನೀರನ್ನು ಸಂಗ್ರಹಿಸಿ.
ತತ್ರಾಣಿ ಇತ್ತು, ಇತ್ತೀಚಿನ ದಿನದಲ್ಲಿ ಈಗಿನ ಐತಿ, ಈಗ ನಮಗೆ ಸಿಗ್ತಾ ಇಲ್ಲ.
ಐತಿ ಐತಿ, ನಮ್ಗೆ ಸಿಗ್ತಾ ಇಲ್ಲ.
ಇದನ್ನ ಕೋವಿ ಅಂತ ಕರೀತಾರೆ. ನೋಡ್ರಿ, ಈ ಕೋವಿಯನ್ನ ಯಾವ್ದೋ ಕಾಡು ಪ್ರಾಣಿಗಳು ಇಲ್ಲೆಲ್ಲ ಹಿಂದೆಲ್ಲ ಸುಮಾರು ಭಯದ ವಾತಾವರಣ, ಸಾಕಷ್ಟು ಕಾಡಿರ್ತಕ್ಕಂಥ ಕಾಡಿನ ಪ್ರಾಣಿಗಳಿಗಿರ್ಬೋದು ಅಥವಾ ಯುದ್ಧದ ಬಳಕೆಗೂ ಸಹ ಈ ಕೋವಿಯನ್ನ ಉಪಯೋಗಿಸ್ತಾ ಇದ್ರು.
ಒಂದು.
ಎಳವನಕಟ್ಟೆ ಗಿರಿಯಮ್ಮ ಅಂತೇಳಿ ಇತಿಹಾಸದಲ್ಲಿ ವಚನಕಾರ್ತಿಯ ಹೆಸರನ್ನ ನೀವು ಕೇಳಿರ್ಬೋದು. ಶ್ರೀ ರಂಗನಾಥ ಸ್ವಾಮಿಯನ್ನ ಅವರು ಆರಾಧ್ಯ ದೈವವನ್ನಾಗಿ ಮಾಡ್ಕೊಂಡು ಎಳವನಕಟ್ಟೆ ಗಿರಿಯಮ್ಮ ಅಂತಕ್ಕಂಥ ಒಬ್ಬ ಕವಿಯತ್ರಿ, ಅಕ್ಕಮಹಾದೇವಿ, ಸಂಚಿ ಹೊನ್ನಮ್ಮ ಹೇಗೋ ಅದೇ ರೀತಿ ಈ ಎಳವನಕಟ್ಟೆ ಗಿರಿಯಮ್ಮ ಅಂತಕ್ಕಂಥ ಒಬ್ಬ ವಚನಕಾರ್ತಿ, ಒಬ್ಬ ಸಾಹಿತ್ಯಗಾರ್ತಿ ಈ ಭಾಗದಲ್ಲಿ ಬಂದು ನೆಲೆಸಿದ್ರು. ತತ್ರಾಣಿ ಸಿಕ್ತು ನೋಡ್ರಿ, ಅವಾಗಲೇ ನಮ್ಮ ತತ್ರಾಣಿ ಕಳೆದೋಗಿದೆ ಅಂತ ಹೇಳಿದ್ರಲ್ಲ, ತತ್ರಾಣಿ ಮತ್ತು ಬಂದೂಕನ್ನ ಈ ಪಿಸ್ತೂಲ ಕೆಂಗಣ್ಣ ನಾಯಕ ಇದನ್ನ ಉಪಯೋಗಿಸ್ತಿದ್ರು ನೋಡ್ರಿ. ಈಗಲೂ ಸಹ ನಾವು ಈ ಪಿಸ್ತೂಲು ಮತ್ತು ಇದು ತತ್ರಾಣಿ ನೋಡಿ ಎಷ್ಟು ಚೆನ್ನಾಗಿದೆ. ಈಗಲೂ ಸಹ ಇದರಲ್ಲಿ ನೀರ್ ಹಾಕಿಟ್ರೆ ನಾವು ಯಾವ ಫ್ರಿಡ್ಜು ಬೇಡ, ಯಾವ ತಂಪು ಕಾರಕನೂ ಬೇಡ, ಯಾವುದೇ ರಾಸಾಯನಿಕಗಳಿಲ್ದನೆ ನಾವು ನೀರನ್ನ ತಣಿಸ್ತಕ್ಕಂಥ ತತ್ರಾಣಿ ಇದು ಕೆಂಗಣ್ಣ ನಾಯಕರು ಉಪಯೋಗಿಸ್ತಕ್ಕಂಥ ಆ ಪೀಳಿಗೆಯಿಂದ ಈ ಪೀಳಿಗೆಯವರೆಗೂ ನಮ್ಮಲ್ಲಿ ಇತಿಹಾಸಜ್ಞರು, ಇತಿಹಾಸ ಆಸಕ್ತಿ ಉಳ್ಳವರು ನಮ್ಮಲ್ಲಿ ನಮ್ಮ ದೇವಸ್ಥಾನದಲ್ಲಿ ಇವನ್ನ ಸಂಗ್ರಹಿಸಿಟ್ಟಿದ್ದಾರೆ.
ಮಣ್ಣಿನಿಂದ ಮಾಡಿರುವಂತಹ, ಮಡಿಕೆಯಿಂದ ಮಾಡಿರುವಂತಹ ತತ್ರಾಣಿ ರಾಜರು ಹಿಂದಿನ ಕಾಲದಲ್ಲಿ ತಮ್ಮ ಬೆನ್ನ ಹಿಂದೆ ಇಟ್ಕೊಂಡು ಹೋಗ್ತಾ ಇದ್ರು. ಅವ್ರಿಗೆ ಯಾವ ಬಾಯಿ ಕೆಟ್ಟದ ಈ ನೀರನ್ನ ಉಪಯೋಗಿಸ್ತಾ ಇದ್ರು. ಅಷ್ಟಲ್ಲದೆ ಯುದ್ಧ ಮಾಡುವಂತಹ ಸಂದರ್ಭದಲ್ಲಿ ಈ ತರದ ಶಸ್ತ್ರಗಳನ್ನೆಲ್ಲ ಸಹ ಹೊಂದಿದ್ರು. ಇವತ್ತು ನಮ್ಮ ದೇವಸ್ಥಾನದಲ್ಲಿ ಇವನ್ನ ಆಯುಧ ಪೂಜೆಯ ದಿನ ಇವನ್ನೆಲ್ಲ ಇಟ್ಟು ಇವುಗಳನ್ನ ಪೂಜೆಯನ್ನು ಮಾಡುವಂತ ಒಂದು ಸಂಪ್ರದಾಯ ಪ್ರತಿ ವರ್ಷ ನಡೀತಾ ಬಂದಿರುವಂತದ್ದನ್ನು ನಾವು ನೋಡ್ಬೋದು.
ಇವತ್ತು ನಮ್ಮೂರಿಗೆ ಬಂದು ಇತಿಹಾಸದ ಬಗ್ಗೆ ಇಷ್ಟೊಂದು ಆಸಕ್ತರಾಗಿ ನೀವೆಲ್ಲರೂ ಬಂದಿದ್ದಕ್ಕೆ ನಿಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ನಮ್ಮೂರಿನ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದವನ್ನು ತಿಳಿಸ್ತಾ, ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ.